ಮೊಬೈಲ್ನ ರೀಡ್ರೈವ್ಗೆ ಹಾಕಿದಾಗ ಗೊತ್ತಾಯಿತು ಕೊಲೆಯ ರಹಸ್ಯ.
ಈ ಥರದ ಒಂದು ವಿಚಾರ ಹೆಣ್ಮಕ್ಳ ತಲೆಯಲ್ಲಿ ಆಕೆ ಕೊಲೆಗೆ ಮಾಡಿದ ಪ್ಲಾನ್ನ ತಮ್ಮ ಮುಂದೆ ಹೇಳ್ತೀನಿ, ಹೇಗೆಲ್ಲ ಮಾಡಿದ್ಲು ಪ್ಲಾನ್ನ ಅಂತೇಳಿ.
ಗಂಡನನ್ನು ಕೊಲೆ ಮಾಡಲು ಹಾಕಿದ್ಲು 1.5 ವರ್ಷದ ಪ್ಲಾನ್.
ಎಲ್ಲದರ ನಡುವೆ ಬೇರೊಂದು ಸಂಪರ್ಕವನ್ನು ಸಹೋದರ ಸಂಬಂಧಿ ಒಂದು ಅಟ್ಯಾಚ್ಮೆಂಟ್ ಇತ್ತು ಅನ್ನುವಂಥ ಮಾಹಿತಿಯನ್ನು ಸಹ ನಾವು ಕಲೆ ಹಾಕಿದ್ದೀವಿ.
ತಾಯಿ ಮಾಡಿದ ದುರಂತದಿಂದ ಅನಾಥವಾದ ಬಾಲಕಿಯರು.
ಯೋಗೇಶ್ ಗೊತ್ತಿಲ್ಲದೇನೆ ಪ್ರದೀಪ್ನ ಮೇಂಟೈನ್ ಮಾಡೋದು, ಪ್ರದೀಪ್ ಗೊತ್ತಿಲ್ಲದೇನೆ ಯೋಗೇಶ್ನ ಮೇಂಟೈನ್ ಮಾಡೋದು.
ಗಂಡ ಹಾಗೂ ಲವರ್ ಜೊತೆ ಒಂದೇ ಸಮಯದಲ್ಲಿ ಮಾತಾಡ್ತಿದ್ಲು.
ಇವರಿಬ್ರು ಒಂದು ಮಾರುತಿ ಆಮ್ನಿಯನ್ನು ಖರೀದಿ ಮಾಡ್ತಾರೆ ಪ್ರಥಮ ಬಾರಿಗೆ, ಅಂದ್ರೆ ಈ ಕೊಲೆಗಾಗಿ.
ಈ ಪ್ರಕರಣವನ್ನ ಪೊಲೀಸರು ಹೇಗೆ ಭೇದಿಸಿದ್ರು ಗೊತ್ತಾ?
3-4 ಸಿಂಹಗಳನ್ನ ಮೇಂಟೈನ್ ಮಾಡ್ತಾ ಇದ್ಲು
ಲೋಕೇಶನನ್ನ ಕಾರ್ ಒಳಗೆ ದಬ್ಬಿದ್ರು, ವಿಷ ಕುಡಿಸಿದ್ರು
ಅಂತೇಳಿ ಒಬ್ರು ಮಾತಾಡ್ತಾ ನಿಂತ್ಕೊಂತಾರೆ. ಇನ್ ಬಾಕಿಯವರು ಲೋಕೇಶ್ ಕಾರ್ ಒಳಗಡೆಗೆನೆ ಲೋಕೇಶನ್ನ ತಬ್ಬಿ ಬಾಯಿ ಮುಚ್ಚಿ ಒಳಗಡೆಗೆ ದಬ್ತಾರೆ.
ಕೈಗೆ ಗ್ಲೌಸ್, ಸೇಫ್ಟಿ ಕ್ರಮ ಹೇಗಿತ್ತು ಗೊತ್ತಾ? ಕೊಲೆಯ ಮಾಸ್ಟರ್ ಪ್ಲಾನ್.
ಮತ್ತೆ ಆ ಜಾಗದಲ್ಲಿನ ಆತನನ್ನು ಕೆಳಗಡೆ ಉಲ್ಲಸರ ಮೇಲೆ ಮಲಗಿಸಿ ವಿಷದ ಬಾಟಲಿಯಲ್ಲಿ ಇಟ್ಟಿರ್ತಾರೆ.
ವಿಷ ಕುಡಿಸಿ ಹೆಣದ ಪಕ್ಕದಲ್ಲಿ ಇಟ್ಟಿದ್ರು ವಿಷದ ಬಾಟಲ್.
ಕೊಲೆಯನ್ನ ಮಾಡಿದ್ರು ಆ ಜಾಗಕ್ಕೆ ಆ ಒಂದು ಚಪ್ಪಲನ್ನು ಎತ್ಕೊಂಡು ಹುಲಿಯೂರ ದುರ್ಗದಿಂದ ದೂರಕ್ಕೆ ಹೋಗಿ ಎಸ್ತಿರ್ತಾರೆ. ಎಂಥ ಪ್ಲಾನ್, ವಾವ್.
ಒಂದು ಚಪ್ಪಲಿ ಬಿಚ್ಚಿಟ್ಟು ಕೊಲೆಯ ಸುಳಿವು.
ಗಂಡ ದಾರಿ ತಪ್ತಾ ಅಂತ ಹೆಣ್ಣು ದಾರಿ ತಪ್ಪಿದಾಗ ಏನೆಲ್ಲ ಅವಘಡಗಳು ನಡೀತವೆ. ಕೊಲೆನೇ ಅಂತಿಮನ. ಜೂನ್ 23ರ ಸಂಜೆ 7:30ರಿಂದ 8 ಗಂಟೆಯೊಳಗಡೆ ಆತ ಮರಣವನ್ನಪ್ಪಿದ್ದ. ಹೆಣ ಸಿಕ್ಕಿದ್ದು ಜೂನ್ 24 ಮಧ್ಯಾಹ್ನ 12:30ರಿಂದ 1 ಗಂಟೆಯ ಸಂದರ್ಭದಲ್ಲಿ ಆ ಲೋಕೇಶನ ಶವ ಸಿಗುತ್ತೆ. ಟ್ವಿಸ್ಟ್ ಏನು ಗೊತ್ತಾ? It is supari killer. ಚನ್ನಪಟ್ಟಣದಲ್ಲಿ ಇತ್ತೀಚೆಗೆ ಹೆಂಡತಿಯೊಬ್ಬಳು ಗಂಡನ ಸುಪಾರಿ ಕೊಟ್ಟು ಕೊಲ್ಲಿಸಿದ್ದು ಒಂದು ರೀತಿ ವಿಶೇಷ ಅಥವಾ ಕ್ಷುತಿಕ ಅನ್ಯಾಯ, ಅಕ್ರಮ ಏನೆಲ್ಲ ಹೇಳ್ಬೋದು. ಈ ಥರದ ಒಂದು ವಿಚಾರ ಹೆಣ್ಮಕ್ಳ ತಲೆಯಲ್ಲಿ ಆಕೆ ಕೊಲೆಗೆ ಮಾಡಿದ ಪ್ಲಾನ್ನ ತಮ್ಮ ಮುಂದೆ ಹೇಳ್ತೀನಿ, ಹೇಗೆಲ್ಲ ಮಾಡಿದ್ಲು ಪ್ಲಾನ್ನ ಅಂತೇಳಿ.
ಇಲ್ಲ ಇಲ್ಲ, ಇನ್ನು ಮುಂದೆ ಹೋಗು, ಇನ್ನು ಮುಂದೆ ಹೋಗು, ಇನ್ನು ಮುಂದೆ ನಡಿ.
ಮುಂದೆ ಮುಂದೆ ಹೋಗೋಣ. ಅದೇ ಅದೇ.
ಹಾಂ.
ಸೀನ್ ಆಫ್ ಕ್ರೈಮಲ್ಲಿ ನಮಗೆ ಹಲವಾರು ಅನುಮಾನಗಳು ಮೂಡುತ್ತೆ. ಯಾಕೆಂದರೆ ಅದು ಸ್ವಲ್ಪ ಎಲ್ಲರೂ ಯೂಸ್ ಮಾಡೋಂತಹ ರೋಡು, ಯಾರೂ ಯಾವ ಕೃತ್ಯ ಆಗಿರೋದ್ರ ಬಗ್ಗೆ ಮಾಹಿತಿ ಇರಲ್ಲ. ಕೆಲವರು ಚೀರಾಟ ಆಗ್ತಿರೋದ್ರ ಬಗ್ಗೆ ಒಂದು ಸ್ವಲ್ಪ ಅವರು ಕ್ಲೂ ಕೊಟ್ಟಿರ್ತಾರೆ. ಮತ್ತು ಅಲ್ಲಿ ಏನು ಪಾಯ್ಸನ್ ಕುಡ್ಸಿರೋ ರೀತಿ ಬಿಂಬಿಸಿದ್ದಾರೆ, ಅದೊಂದು ಸ್ವಲ್ಪ ಸ್ಟೇಜ್ ಥರ ನಮಗೆ ಫೀಲ್ ಆಗುತ್ತೆ. ಸೊ ಅದು ಸ್ಟೇಜ್ ಮಾಡಿರೋ ರೀತಿ ಕಂಡು ಬರುತ್ತೆ.
ಎಸ್, ಈತ ಒಬ್ಬ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಆಗಿರ್ತಾನೆ. ಊರಿನಲ್ಲಿ ಕೋಳಿ ಅಂಗಡಿ ಇಟ್ಕೊಂಡಿರ್ತಾನೆ, ಕಾರ್ ಇಟ್ಕೊಂಡಿರ್ತಾನೆ, ತಲೆಯಲ್ಲಿ ಕೂದಲು ಕಡಿಮೆ ಇತ್ತು ಅನ್ನೋದು ಹೊರತುಪಡಿಸಿದ್ರೆ ಸುಂದರವಾಗಿರ್ತಾನೆ. ಆತನು ಸಹ ಸೋಕೆವಾಲ ಆಗಿದ್ದ ಅಂತ ಮೊದಲೇ ಹೇಳಿದ ಹಾಗೆ ಅಧಿಕೃತವಾಗಿ ಅದೇ ಗ್ರಾಮದಲ್ಲಿ ಒಬ್ಬರು ಸಂಪರ್ಕದಲ್ಲಿರ್ತಾನೆ. ಅದು ಬಹುತೇಕ ಎಲ್ರಿಗೂ ಗೊತ್ತಿರ್ತದೆ. ಅದಾದ ನಂತರವೂ ಸಹ ಆತ ಇನ್ನೊಂದಷ್ಟು ಜನರ ಜೊತೆ ಚೆನ್ನಾಗಿದ್ದ. I mean, ಅವನು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಏಳೆಂಟು ಸಂಬಂಧಗಳು ಇದ್ದು ಅನ್ನುವಂಥದ್ದು ಸಹ ಒಂದು ಅಧಿಕೃತ ಮಾಹಿತಿ. ಅದನ್ನ ಗ್ರಾಮದವರು ಸುಮಾರು ಜನ ಅಧಿಕೃತವಾಗಿ ಹೇಳ್ತಾರೆ. ಅದರ ಹೆಸರು ಬೇಡ ಅಂತೇಳಿ ಮನವಿ ಮಾಡಿದ್ರಿಂದ ನಾವು ಸಹ ಚೆನ್ನಾಗಿರೋ ಸಂಸಾರಗಳು ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಕೈ ಬಿಡ್ತಾ ಇದ್ದೀವಿ. ಇರೋರಾದ್ರೂ ಮುಂದೆ ಆದ್ರೂ ಎಚ್ಚೆತ್ಕೊಂಡು ಚೆನ್ನಾಗಿರ್ಲಿ. ಇದೆಲ್ಲ ಗಮನಿಸಿದಂತ ಪತ್ನಿ ಚಂದ್ರಕಲಾ 3 ಬಾರಿ ಗ್ರಾಮ ಪಂಚಾಯತ್ ಸದಸ್ಯ, ಹಾಲಿ ಸದಸ್ಯೆ. ಈಕೆ ತನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳು. ಇವರ ಮೈದುನ ಅಂದ್ರೆ ಲೋಕೇಶ್ ತಮ್ಮನ್ಗೂ ಸಹ ಇವರ ಸ್ವಂತ ದೊಡ್ಡಪ್ಪ ಚಿಕ್ಕಪ್ಪನ ಮಗಳನ್ನ ಕೊಟ್ಕೊಂಡಿರ್ತಾರೆ. ಅವರು ಸಹ ಬೆಂಗಳೂರಿನಲ್ಲಿ ಎಲ್ಲ ಒಂದ್ ಕಡೆ ಸುಂಕದಕಟ್ಟೆನಲ್ಲಿ ಅಲ್ಲೂ ಕೋಳಿ ಅಂಗಡಿ ಇಟ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಎಲ್ಲದರ ನಡುವೆ ಬೇರೊಂದು ಸಂಪರ್ಕವನ್ನುವೇ ಅಂದ್ರೆ ಲೋಕೇಶ್ ಪತ್ನಿ ಮತ್ತೆ ಸಹೋದರ ಸಂಬಂಧಿ ಒಂದು ಅಟ್ಯಾಚ್ಮೆಂಟ್ ಇತ್ತು ಅನ್ನುವಂಥ ಮಾಹಿತಿಯನ್ನು ಸಹ ನಾವು ಕಲೆ ಹಾಕಿದ್ದೀವಿ. ಇದರ ಜೊತೆಗೆ ಯೋಗೇಶ A1 ಅಂತ ಏನಿವತ್ತು ಆರೋಪಿ ಇದ್ದಾನೋ ಮೊದಲ ಸಂಪರ್ಕ ಈಕೆಯ ಜೊತೆ ಸ್ನೇಹ ಬೆಳೆಸಿ ಅಕ್ರಮ ಸಂಬಂಧವನ್ನ ಇಟ್ಕೊಂಡು ತದನಂತರ ಅದೇ ಗ್ರಾಮದ ಪ್ರದೀಪ್ ಅಲಿಯಾಸ್ ವರಲಿಂಗ ಅಲಿಯಾಸ್ ಮರಿಲಿಂಗ ಅನ್ನೋ ನಂತರನೂ ಸಹ ಸಂಬಂಧವನ್ನ ಒಬ್ಬರಿಂದ ಒಬ್ರು ಗೊತ್ತಾಗದೆ ಇಟ್ಕೊಂಡಿರುವಂತ ಮಾಹಿತಿಯನ್ನ, ಖಚಿತದ ಮಾಹಿತಿಯನ್ನ, ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡಿದ್ದೀವಿ. ಆಕೆ ಹೇಳಿಕೆ ಕೊಡೋ ಪ್ರಕಾರ ಹೇಗಿತ್ತು, ಹೇಗಿದೆ, ಅಧಿಕೃತ ಮಾಹಿತಿಗಳನ್ನ ತಿಳಿದು ಬಂದಾಗ ನಾನು ಅವನಿಗಿಂತ ಏನು ಕಡಿಮೆ, ನನಗಿಲ್ದಿರೋ ಗಂಡ ಬೇರೊಬ್ರಿಗೂ ಬೇಡ, ಅಥವಾ ಅವನ್ ಪಡೆದಾರ ಸುಖ ನಾನು ಪಡಬೇಕು ಅನ್ನುವಂಥ ಮನಸ್ಥಿತಿಯ ಈ ಹೆಣ್ಣು ಇವತ್ತು ಈ ಕೊಲೆಗೆ ಸಾಕ್ಷಿಯಾಗಿ. ಇದು ಒಂದೆಡೆ. 1.5 ವರ್ಷದಿಂದ ಈ ಕೊಲೆ ಪ್ರಯತ್ನವನ್ನ ಮಾಡ್ತಾರೆ. ಮೊದಲಿಗೆ 1 ಲಕ್ಷ ಹಣವನ್ನ ಸುಪಾರಿ ಕಿಲ್ಲರ್ ಕೊಡ್ಲಿಕ್ಕೆ ಅಂತೇಳಿ ಯೋಗೇಶ್ ಎಂಬುವನಿಗೆ ಕೊಡ್ತಾಳೆ. ಯೋಗೇಶ್ ಗೊತ್ತಿಲ್ಲದೇನೆ ಪ್ರದೀಪ್ನ ಮೇಂಟೈನ್ ಮಾಡೋದು, ಪ್ರದೀಪ್ ಗೊತ್ತಿಲ್ಲದೇನೆ ಯೋಗೇಶ್ನ ಮೇಂಟೈನ್ ಮಾಡೋದು, ಇಬ್ಬರನ್ನು ಒಂದೆಡೆ ಸೇರಿಸಿ ಇಬ್ಬರನ್ನು ಪರಿಚಯ ಮಾಡಿಸಿ ಆಮೇಲೆ ಸುಪಾರಿ ಕಿಲ್ಲರ್ ನೀಡುವಂಥದ್ದು ಕೆಲಸವನ್ನ ಚಂದ್ರಕಲಾ ಮಾಡ್ತಾಳೆ. ಮೊದಲಿಗೆ 1 ಲಕ್ಷ ಕೊಟ್ಟಾಗ ಈ ಸುಪಾರಿ ಕಿಲ್ಲರ್ ಶಾಂತರಾಜು ಮತ್ತೋರ್ವ ಸುಪಾರಿ ಕಿಲ್ಲರ್ ಶಿವಲಿಂಗ ಅಲಿಯಾಸ್ ಶಿವ, ಇವರಿಬ್ರು ಆಲ್ರೆಡಿ ಮರ್ಡರ್ ಕೇಸ್ನಲ್ಲಿ, ಈ ಬೇರೊಂದು ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಇವರಿಬ್ರು ಒಂದು ಮಾರುತಿ ಆಮ್ನಿಯನ್ನ ಖರೀದಿ ಮಾಡ್ತಾರೆ ಪ್ರಥಮ ಬಾರಿಗೆ, ಅಂದ್ರೆ ಈ ಕೊಲೆಗಾಗಿ, ಸುಪಾರಿ ಕೊಟ್ಟಂತ ಕೊಲೆಗಾಗಿ. ಆದ್ರೆ ಅದು ತುಂಬಾ ಪ್ರಾಬ್ಲಮ್ ಇದ್ದದ್ರಿಂದ, ಅಲ್ಲಲ್ಲೇ ಕೆಟ್ಟೋಗ್ತಾ ಇದ್ದದ್ರಿಂದ, ಸ್ಟಾರ್ಟ್ ಸರಿಯಾಗಿ ಆಗದೆ ಇರೋದ್ರಿಂದ ಅದನ್ನ ಕ್ಯಾನ್ಸಲ್ ಮಾಡಿಕೊಂಡು ಮತ್ತೊಂದು ಟಾಟಾ ಇಂಡಿಕಾ ಬ್ಲಾಕ್ ಕಲರ್ ಕಾರ್ನ ಪರ್ಚೇಸ್ ಮಾಡ್ತಾರೆ. ಇಷ್ಟೆಲ್ಲ ಮಾಡಿದಂತಹ ಇವರು ಚಂದ್ರಕಲಾ ಸಂಪರ್ಕದಲ್ಲಿದ್ದು ಯೋಗೇಶ ಪ್ರದೀಪ, ಚಂದ್ರಕಲಾ ಈ ಮೂವರು ಸೇರಿ ಶಾಂತರಾಜು ಎಂಬನ್ನು ಸಂಪರ್ಕ ಮಾಡಿ ಈತನನ್ನೇ ಸುಪಾರಿ ಕಿಲ್ಲರ್ ಮಾಡಿ, ಈ ಸುಪಾರಿ ಕಿಲ್ಲರ್ ಶಾಂತರಾಜು ಆತನ ಜೊತೆಯಲ್ಲಿ ಸೂರ್ಯ ಮತ್ತೆ ಚಂದನ್ ಎಂಬ ಇಬ್ಬರನ್ನ ಸೇರಿಸ್ಕೊಂಡು ಒಂದು ಪ್ಲಾನ್ ನ ಒಟ್ಟಿಗೆ ಮಾಡ್ತಾರೆ. ತುಂಬಾ ತಡ ಆಗ್ತಿರೋದ್ರಿಂದ ಮಧ್ಯದಲ್ಲಿ ಹಂತ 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 ಹಂತವಾಗಿ ಕೊನೆಗೆ 2.5 ಲಕ್ಷವನ್ನ, ಒಟ್ಟು 3.5 ಲಕ್ಷವನ್ನ ದುಡ್ಡನ್ನ ಕೊಟ್ಟಿರ್ತಾರೆ. 5 ಲಕ್ಷಕ್ಕೆ ಡೀಲ್ ಮಾಡಿರ್ತಾರೆ ಅನ್ನುವಂಥ ಮಾಹಿತಿ ಸಹ ನಮಗೆ ಲಭ್ಯವಾಗಿದೆ. ಇದಾದ ನಂತರ ಬಂದಂತ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಈಕೆ ಅಂದ್ರೆ ಚಂದ್ರಕಲಾ ಲೋಕೇಶ್ನ ಪತ್ನಿ 3-4 ಸಿಮ್ಗಳನ್ನ ಮೇಂಟೈನ್ ಮಾಡ್ತಾ ಇದ್ಲು. 2 ಫೋನ್ಗಳನ್ನ ಇಟ್ಕೊಂಡು ಒಂದ್ ಫೋನಲ್ಲಿ ಯೋಗೇಶ್ ಹತ್ರ ಮಾತಾಡೋದು, ಇನ್ನೊಂದು ಫೋನ್ನಲ್ಲಿ ಗಂಡನ ಹತ್ರ ಮಾತಾಡೋದು, ಲೋಕೇಶ್ ಹತ್ರ ಮಾತಾಡೋದು. ಸೊ ಅವ್ನು ಎಲ್ಲಿ ಬರ್ತಾ ಇದ್ದಾನೆ, ಎಲ್ಲಿ ಬರ್ತಾ ಇದ್ದಾರೆ, ಹೇಗ್ ಬರ್ತಾ ಇದ್ದಾರೆ, ಯಾವ ರೂಟಲ್ಲಿ ಬರ್ತಾರೆ, ಯಾರ್ಯಾರು ಬರ್ತಾರೆ, ಹೇಗ್ ಬರ್ತಾರೆ, ಎಲ್ಲವನ್ನು ಈ ಒಂದೇ ಫೋನಲ್ಲಿ ರೆಕಾರ್ಡ್ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಮಾಡಿದಂಥದ್ದು ಒಂದು. ಎರಡನೇದು, ಯೋಗೇಶ ನಂಬರ ಯಾರಿಗೂ ತಿಳಿದಂತೆ ಹೈಡ್ ಮಾಡಿದಂಥದ್ದು. ಹೈಡ್ ಮಾಡಿ ಇಟ್ಟಾಗ ಬೇರೆ ಯಾರಿಗೂ ಗೊತ್ತಾಗದೇ ಇರೋದ್ರಿಂದ ಈ ರೀತಿಯಾಗಿ ಮೇಂಟೈನ್ ಮಾಡ್ಕೊಂಡು ಬಂದಂತಹ ಚಂದ್ರಕಲಾ ಈ ಕೊನೆಯ ದಿನ ಅಂದ್ರೆ ಜೂನ್ 23 ಬೆಂಗಳೂರಿಂದ ಬರಬೇಕಾದ್ರೆ ಕೊಲೆಯ ಸ್ಕೆಚ್ ಅನ್ನ ಹಾಕಿ ಆತನನ್ನ ಮಾಕ್ಲಿ ಬಳಿ ಇರುವಂತಹ ಕೃಷ್ಣಾಪುರ ದೊಡ್ಡಿ ಗ್ರಾಮದ ಬಳಿ ಇರುವಂತಹ ನಿರ್ಜನ ಪ್ರದೇಶದಲ್ಲಿ ಆತನನ್ನ ಕೊಲೆ ಮಾಡ್ತಾರೆ. ಈ ಕೊಲೆ ಆಗಿದ್ದನ್ನ ಇವಾಗ ನಾನು ನಿಮಗೆ ಸ್ಪಷ್ಟವಾಗಿ ಹೇಗೆಲ್ಲ ನಡೀತು ಅನ್ನೋದನ್ನ ಹೇಳ್ತೀನಿ. ಬಲ್ಲ ಅಧಿಕಾರಿಗಳ ಮಾಹಿತಿಯ ಮೇರೆಗೆ ಈ ವಿಚಾರವನ್ನ ಹೇಗೆಲ್ಲ ಮಾಡ್ತು ಅನ್ನೋ ದಾಖಲೆಗಳನ್ನ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಪೊಲೀಸ್ನವ್ರಿಗೆ ಕಂಡು ಹಿಡಿದಿದ್ದು ಹೇಗೆ ಅಂತಲೂ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಹೇಳ್ತೀನಿ. ಆತ ಬಂದಾಗ ಕೃಷ್ಣಾಪುರ ದೊಡ್ಡಿಗೆ ಬರುವಂಥ, ಮಾಕ್ಲಿಗೆ ಬರುವಂಥ ಕೃಷ್ಣಾಪುರ ದೊಡ್ಡಿ ಬಳಿ ಬಂದಂಥ ಜಾಗ ರಾತ್ರಿ ಹೊತ್ತು ಯಾರು ಓಡಾಡದೇ ಇರುವಂಥ ಜಾಗ. ಸೊ ಬೆಂಗಳೂರಿಂದ ಬರಬೇಕಾದ್ರೆ ಜಾಲಮಂಗಲದ ಮೂಲಕ ನೇರವಾಗಿ ಮಾಕ್ಲಿಗೆ ಬರುವಂಥ ಜಾಗ, ಚನ್ನಪಟ್ಟಣಕ್ಕೆ ಬಂದು ಹೋಗುವಂಥ ಬೇಡ ಅನ್ನೋ ದೃಷ್ಟಿಯಿಂದ ಅಲ್ಲೊಂದು ದಾರಿ ಇದೆ. ಆ ದಾರಿ ಮೂಲಕ ಬಹುತೇಕ ಮಂದಿ ಅಲ್ಲೇ ಬರ್ತಾರೆ. ಆದ್ರೆ ಆತ ಬಂದಂತ ಸಂದರ್ಭದಲ್ಲಿ ಮೊದಲೇ ಸ್ಕೆಚ್ ಮಾಡಿ ಇಟ್ಕೊಂಡಿದ್ದಂತಹ ಈ 5 ಮಂದಿ ಕಾರನ್ನ ಲೋಕೇಶ್ ಕಾರ್ ಎದುರುಗಡೆಯಿಂದ ಬಂದು ಸ್ವಲ್ಪ ಟಚ್ ಮಾಡ್ತಾರೆ. ಟಚ್ ಮಾಡಿದ ತಕ್ಷಣ ಲೋಕೇಶ್ ಕೆಳಗಡೆ ಇಳಿದು ಬೈಲಿಕ್ಕೆ ಶುರು ಮಾಡ್ತಾರೆ. ಆಗ ಅವರು ಅಂದ್ರೆ ಸುಪಾರಿ ಕಿಲ್ಲರ್ಸ್, ಏನಾಗಿಲ್ಲ ಬಿಡೋಣ, ಏನಾಗಿಲ್ಲ ಬಿಡೋಣ ಅಂತ ಹೇಳಿ ಒಬ್ರು ಮಾತಾಡ್ತಾ ನಿಂತ್ಕೊಂತಾರೆ. ಇನ್ ಬಾಕಿಯವರು ಲೋಕೇಶ್ ಕಾರ್ ಒಳಗಡೆಗೆನೆ ಲೋಕೇಶ್ ಅನ್ನ ತಬ್ಬಿ ಬಾಯಿ ಮುಚ್ಚಿ ಒಳಗಡೆಗೆ ದಬ್ತಾರೆ. ಖತರ್ನಾಕ್ ಐಡಿಯಾ ಕೊಟ್ಟಂತ ಚಂದ್ರಕಲಾ ಸಂಪೂರ್ಣ ಮಾಹಿತಿಯನ್ನ ಮತ್ತೆ ಅವ್ರ ಜೊತೆ ಇದ್ದಂತ ಎಲ್ಲರೂ ಬಾಯ್ ಬಿಟ್ಟಂತಹ ಸಂದರ್ಭಗಳನ್ನ ನಾವು ಗಣನೆಗೆ ತೆಗೆದುಕೊಂಡಾಗ ಒಳಗಡೆ ತಳ್ತಾರೆ. ಒಳಗಡೆ ತಳ್ಳಿ ಇನ್ನು ಸ್ವಲ್ಪ ಮುಂದಕ್ಕೆ ಕಾರನ್ನ ತಗೊಂಡೋಗಿ ಅಲ್ಲಿ ಆತನ ಕೊಲೆಯನ್ನ ಮಾಡ್ತಾರೆ. ಹೇಗೆ ಕೊಲೆ ಮಾಡ್ತಾರೆ? ಮೊದಲೇ ಒಂದು ಕೀಟನಾಶಕವನ್ನು ತಂದಿಟ್ಟಿರ್ತಾರೆ. ಎಲ್ಲರೂ ಕೈಗೆ ಗ್ಲೌಸ್ ಅನ್ನು ಹಾಕೊಂಡಿರ್ತಾರೆ. ಯಾರು ಎಲ್ಲೋ ಏನು ಕ್ಲೂ ಬಿಡಬಾರ್ದು ಅಂತ ಪ್ಲಾನ್ಗಳನ್ನ ಮಾಡ್ಕೊಂಡು ಬಂದು ಕೈಯನ್ನ ಈ ತರ ಆತನಿಗೆ ಕಟ್ಟಿಸಿ ತಿರ್ಗಾ ಮೇಲ್ಗಡೆಗೆ ಹಿಡಿದು ವಿಷ ಕುಡಿದಾಗ ಯಾವುದೇ ರೀತಿ ಅಲುಗಾಡಬಾರ್ದು ಅಂತೇಳಿ ಪ್ರಯತ್ನ ಮಾಡಿ ಆತನಿಗೆ ವಿಷವನ್ನ ಕುಡಿಸ್ತಾರೆ. ಆತ ತುಂಬಾ ಗಟ್ಟಿನಾದಂತಹ ಲೋಕೇಶ್ ವಿಷವನ್ನ ಗುಟುಕ್ಸಲ್ಲ. ಗುಟುಕ್ಸ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಭಾಗದಲ್ಲಿ ಕತ್ತಿನ ನರವನ್ನ ಮೆದುಳಿಗೆ ಸಂಪರ್ಕ ಮಾಡುವಂತ ಕತ್ತಿನ ನರವನ್ನ ಒತ್ತಿ ಹಿಡಿತಾರೆ. ಅದೊಂದು ಸ್ವಲ್ಪ ಮಾರ್ಕ್ ಮಾತ್ರ ಪೊಲೀಸ್ನವ್ರಿಗೆ ಗುರುತು ಸಿಗುತ್ತೆ.
ವೈದ್ಯಕೀಯ ತಪಾಸಣೆಯಲ್ಲೂ ಸಹ ಅದು ಗುರುತಿಸಿದೆ, ಏನೋ ಆಗಿರ್ಬೋದು, ಬಟ್ ವಿಷಪ್ರಾಶನದಿಂದ ಸತ್ತಿದೆ ಅಂತೇಳಿ FSL report ಸಹ ಬರುತ್ತೆ. ಇಂಥ ನಡುವೆ ಆವಾಗ ಕತ್ತಿನ ನರವನ್ನು ಒತ್ತಿ ಹಿಡಿದ್ರು ಆ ಸಂದರ್ಭದಲ್ಲಿ ಅನ್ಕಾನ್ಷಿಯನ್ಸ್ ಆಗ್ತಾನೆ. ಅನ್ಕಾನ್ಷಿಯನ್ಸ್ ಆಗುವಂಥ ಸಂದರ್ಭದಲ್ಲಿ ವಿಷವನ್ನ ಬಾಯಿಗೆ ಹಾಕಿದ್ದು ಗುಡುಗಿಸದೇ ಇರುವಂಥ ಸಂದರ್ಭದಲ್ಲಿ ಕೈಯನ್ನ ಮೇಲಕ್ಕೆತ್ತಿ ಬಿಗಿಯಾಗಿ ಹಿಡಿದು ಮೂಗನ್ನ ಮುಚ್ಚಿದಾಗ ಆತ ವಿಧಿ ಇಲ್ಲದೇನೆ ಗುಡ್ಕರಿಸ್ತಾನೆ. ಗುಡ್ಕರಿಸಿದ ನಂತರ ಅನ್ಕಾನ್ಷಿಯಸ್ ಪ್ಲಸ್ ವಿಷ ಎರಡೂ ಸೇರಿ ಆತ ಮರಣವನ್ನು ಅಪ್ತಾನೆ. ಎಂಥ ಕ್ರಿಮಿನಲ್ ಐಡಿಯಾವನ್ನು ಮಾಡಿದಳೆ ಗ್ರಾಮ ಪಂಚಾಯತಿ ಸದಸ್ಯೆ, ಹಾಲಿ ಸದಸ್ಯೆ ಚಂದ್ರಕಲಾ. ಎಸ್, ಆತ ಶೋಕ್ಯವಾಲ, ಆತನಿಗೂ ಅನೈತಿಕ ಸಂಬಂಧಗಳಿದ್ದು, ಹಾಗಂತ ಈಕೆನೂ ಒಂದಲ್ಲ ಎರಡು ಅನೈತಿಕ ಸಂಬಂಧಗಳು ಇಟ್ಕೊಂಡಿದ್ಲು, ಇನ್ನೊಂದು ಸಂಬಂಧ ಇತ್ತು ಅಂತ ಒಂದು ಮಾಹಿತಿನೂ ಸಹ ನಮಗೆ ಈಗಾಗಲೇ ಲಭ್ಯವಾಗಿದೆ. ಯಾಕೆ ಇನ್ನು ಮಿಕ್ಕಿದ ಹೆಣ್ಣು ಮಕ್ಕಳ ಸ್ಥಿತಿ ಏನು, ಇರುವಂಥ ಎರಡು ಮಕ್ಕಳ ಸ್ಥಿತಿ ಏನು, ಆ ಮಕ್ಕಳನ್ನು ಯಾಕೆ ಗಂಡ ಹೆಂಡತಿ ಇಬ್ಬರೂ ಯೋಚನೆ ಮಾಡಲಿಲ್ಲ ಯಾವತ್ತಕ್ಕೂ? ಅವ್ರ ಭವಿಷ್ಯ ಏನು, ಅವ್ರ ಭವಿಷ್ಯದ ಮೇಲೆ ಹೇಗೆಲ್ಲ ಕಲ್ಲಾಗ್ತಾರೆ? ಎಸ್, ಇದೊಂದು ಕಡೆ. ಇದಾದ ನಂತರ ಮತ್ತೆ ಆ ಜಾಗದಲ್ಲಿನ ಆತನನ್ನು ಕೆಳಗಡೆ ಉಲ್ಲಸರ ಮೇಲೆ ಮಲಗಿಸಿ ವಿಷದ ಬಾಟಲಿಯಲ್ಲಿ ಇಟ್ಟಿರ್ತಾರೆ. ಆ ವಿಷದ ಬಾಟಲಿಯ ಹನಿಗಳು ಸಹ, ಅಂದರೆ ಕೀಟನಾಶಕದ ಹನಿಯು ಸಹ ಆತನ ಕಾರಿನಲ್ಲಿದ್ದ ಬೇರೆ ಬೇರೆ ಕೆಲವು ದಾಖಲೆಗಳ ಮೇಲೂ ಸಹ ಬಿದ್ದಿರ್ತದೆ. ಇದೆಲ್ಲ ಒಂದು ಕಡೆ ಆಯಿತು. ಅದಾದ್ಮೇಲೆ ಮಾರನೆಗೆ ಕಂಪ್ಲೇಂಟ್ UDRನ ದಾಖಲಿಸ್ಕೋತಾರೆ ಪೊಲೀಸ್ನವರು. ಬಹುತೇಕ ಪೊಲೀಸ್ನವ್ರಿಗೆ ಎಲ್ಲೋ ಒಂದ್ ಕಡೆ ವಿಷಪ್ರಾಶನದಿಂದ ಸತ್ತಿದ್ದಾರೆ, ಆತ್ಮಹತ್ಯೆ ಇರ್ಬೋದು ಅನ್ನುವಂಥದ್ದು ಒಂದು ಬರುತ್ತೆ. ಕೊನೆಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಹೋದಂಥ ಸಂದರ್ಭದಲ್ಲಿ ಚಂದ್ರಕಲಾ ಚನ್ನಪಟ್ಟಣ ನಗರದ ಪ್ರವಾಸಿ ಮಂದಿರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ. ಬಹುತೇಕ ಏನಾಗ್ತಿತ್ತೋ ಇದು ಇನ್ನೊಂದಷ್ಟು ದಿನ ಮುಂದುವರಿತಿತ್ತ ತನಿಖೆ ಅಥವಾ ಅದು ಮುಚ್ಚೋಗ್ತಿತ್ತ ಸೆಕೆಂಡ್ರಿ, ಅಥವಾ ಪೊಲೀಸರು ಹಿಂಬಾಲಿಸಿ ಮಾಡೇ ಮಾಡ್ತೀರಾ ಲೇಟ್ ಆದ್ರೂ ಗೊತ್ತಿಲ್ಲ. ಆದ್ರೆ ಈಕೆ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾಳೆ.
ಕುಡಿದ್ರೆ ಬಾಡಿ ಆದ್ರೂ ಹಳ್ಳಾಡುತ್ತೆ, ಏನಾದ್ರೂ ಶೇಕ್ ಆಗಿರುತ್ತೆ, ಎಲ್ಲ ಹಾಳಾಗುತ್ತೆ. ಆ ವಾಮಿಟ್ ಆಗಿಲ್ಲ, ಏನು ಇಲ್ಲ. ವಿಷದ ಡಬ್ಬಿ ಪಕ್ಕದಲ್ಲಿದೆ, ಅವರು ಮಲ್ಕೊಂಡಿದ್ದಾರೆ. ಮತ್ತೆ ಸ್ಲಿಪ್ಪರು ಕೂಡ ಒಂದಿಲ್ಲ ಒಂದಿದೆ. ಇದು ನಮ್ಗೆ ಅನುಮಾನದಿಂದ ಮರ್ಡ್ರೆ ಆಗಿದೆ ಅಂತ ನಮ್ಮ ಅನುಮಾನ ಇದೆ. ಹಾಗಾಗಿ ತನಿಖೆ ಮುಂದುವರಿಸಿ ನಮ್ಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊತಾ ಇದೀವಿ.
ಒಟ್ಟಾರೆಯಾಗಿ ಮರ್ಡರ್ ಅಂತ ಹೇಳಿ.
ಹೌದು ಸರ್.
ನೀವು ಈಗ
ಆದ್ರೂ ಕೂಡ ನಮ್ಗೆ ಸಾಕ್ಷಿ ಸಮೇತ ಬೇಕು, ಅವ್ರು ಶಿಕ್ಷೆ ಆಗ್ಬೇಕು, ನಮ್ ಗಂಡನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅದಕ್ಕೆ ಯಾವುದೇ ಮಾಹಿತಿ ಇಲ್ಲ ಸರಿಯಾಗಿ ಅಂತ ಪೊಲೀಸ್ನವ್ರು ಸರ್ ಹೇಳ್ತಿದ್ದಾರೆ. ಅದಕ್ಕೆಲ್ಲ ನಮ್ಗೆ ಮಾಹಿತಿ ಬೇಕು. ಅಂದ್ರೆ ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ನನ್ನ ಗಂಡನ ಕೊಲೆಯಾಗಿದೆ, ನನಗೆ ತುಂಬಾ ತೊಂದರೆ ಆಗಿದೆ, ನನ್ನ ಗಂಡನ ಕೊಲೆ ಮಾಡಿದಂಥವ್ರನ್ನ ಸೆರೆ ಹಿಡಿದು ಶಿಕ್ಷೆ ನೀಡಿ ನನಗೆ ನ್ಯಾಯ ಒದಗಿಸಬೇಕು ಅನ್ನೋದು ಅಂತ ಮುಂದೆ ಈಗ ಆಲ್ರೆಡಿ ಇಟ್ಟಿದ್ದೀವಿ, ನನಗೆ ನ್ಯಾಯ ಒದಗಿಸಿ ಅಂತ ಕೇಳ್ತಾಳೆ. ಪೊಲೀಸ್ನವ್ರಿಗೆಲ್ಲ ಒಂದ್ ಕಡೆ ಅನುಮಾನ ಆರಂಭ ಆಗುತ್ತೆ. ಆಗ ಆರಂಭ ಆದಾಗ ಸ್ಥಳವನ್ನ ಪರಿಶೀಲನೆ ಮಾಡಿದಾಗ ಇದ್ದದ್ದು ಒಂದೇ ಚಪ್ಪಲ್, ಒಂದೇ ಒಂದು ಚಪ್ಪಲಿ ಇದ್ದದ್ರಿಂದ ಒಂದಷ್ಟು ಅನುಮಾನಗೊಂಡಂತ ಪೊಲೀಸರು ತನಿಖೆಗೆ ಇಳಿತಾರೆ, ವಿಚಾರಣೆಗೆ ಕರೆಸ್ತಾರೆ. ವಿಚಾರಣೆ ಕರೆಸಿದ ನನ್ನ ಮೊಬೈಲ್ ಮುಂಚೆಗೆ 3 ದಿವಸ ಮುಂಚೆಗೆ ಹಾಳಾಗೋಗಿತ್ತು, ಅಂದ್ರೆ ಒಡೆದೋಗಿತ್ತು, ನಮ್ಮ ಅಮ್ಮನ ಸಿಮ್ನ ಮೊಬೈಲ್ನ ಯೂಸ್ ಮಾಡ್ತಾ ಇದೆ ಅಂತ ಹೇಳಿ ಹೇಳಿಕೆ ಕೊಟ್ಟು ಮೊಬೈಲ್ನ ಕೈ ಕೊಡ್ತಾರೆ. ಎಲ್ಲವನ್ನೂ ಪ್ಲಾಸ್ ಮಾಡಿಸಿರ್ತಾಳೆ ಮೊಬೈಲ್. ಆ ಸಂದರ್ಭವನ್ನು ಎಲ್ಲೋ ಒಂದ್ ಕಡೆ ಮಿಸ್ ಹೊಡೆದು ಅಲ್ಲಿ ರೀಡ್ರೈವ್ಗೆ ಹಾಕೊಂಡಂಥ ಸಂದರ್ಭದಲ್ಲಿ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಕೆಲವು ರೆಕಾರ್ಡ್ಗಳು, ಲೊಕೇಶನ್ಗಳು ಸಿಗ್ತಾ ಹೋದಂಥ ಸಂದರ್ಭದಲ್ಲಿ ನೋಡಿದಾಗ ಒಂದು ಚಪ್ಪಲ್ ಇತ್ತು, ಒಂದು ಚಪ್ಪಲ್ ಇರಲಿಲ್ಲ ಅನ್ನೋದು ಅವ್ರ ಗಮನಕ್ಕೆ ಹೋದಂಥ ಸಂದರ್ಭದಲ್ಲಿ 3 ಬಾರಿ ಅಲ್ಲಿ ಭೇಟಿನ ನೀಡ್ತಾರೆ. ಎಲ್ಲಿ ಕೊಲೆಯನ್ನ ಮಾಡಿದ್ರು ಆ ಜಾಗಕ್ಕೆ ಆ ಒಂದು ಚಪ್ಪಲನ್ನು ಎತ್ಕೊಂಡು ಹುಲಿಯೂರು ದುರ್ಗದಿಂದ ದೂರಕ್ಕೆ ಹೋಗಿ ಎಸ್ತಿರ್ತಾರೆ. ಎಂಥ ಪ್ಲಾನ್, ವಾವ್. ಅದನ್ನು ಸಹ ವಶಕ್ಕೆ ಪಡ್ಕೊಂತಾರೆ ತದನಂತರ ಕೇಸ್ಗಳೆಲ್ಲ ಆದಮೇಲೆ.
ಎಲ್ಲೋ ಅನುಮಾನಗೊಂಡಂಥ ಸಂದರ್ಭದಲ್ಲಿ ಲೊಕೇಶನ್ಗಳನ್ನ ಹಾಕೊಂಡಾಗ ಎರಡನೇ ಅನುಮಾನ, ಚಪ್ಪಲ್ ಜೊತೆಗೆ ಎರಡನೇ ಅನುಮಾನ ಆರಂಭ ಆಗೋದಿಲ್ಲಪ್ಪ ಪೊಲೀಸ್ನವ್ರಿಗೆ, ಎಲ್ಲೋ ಏನೋ ಇದೆ ಇದರಲ್ಲಿ ಅಂತ ಬಂದದ್ದು. ಈ 5 ಜನ ಯೋಗೇಶ, ಪ್ರದೀಪ, ಶಿವಲಿಂಗ, ಶಾಂತರಾಜು, ಸೂರ್ಯ ಎಲ್ಲರೂ ಒಂದೇ ಟೈಮ್ನಲ್ಲಿ ಸ್ವಿಚ್ ಆಫ್ ಆಗಿರುತ್ತೆ ಫೋನ್. ಕೊಲೆ ಮಾಡೋಕ್ಕಿಂತ ಮುಂಚೆ ಸ್ವಿಚ್ ಆಫ್ನ ಮಾಡಿರ್ತಾರೆ. ಇದು ಲೊಕೇಶನ್ನಲ್ಲಿ ಮತ್ತೆ ರೀಡ್ರೈವಲ್ಲಿ ಗೊತ್ತಾದಂಥ ಸಂದರ್ಭದಲ್ಲಿ ಖಚಿತತೆ ಆಗುತ್ತೆ ಪೊಲೀಸ್ನವ್ರಿಗೆ. ಆಗ ಒಬ್ಬರಿಂದ ಒಬ್ಬರಿಗೆ ಗೊತ್ತಾಗದಂಗೆ ಒಬ್ಬೊಬ್ಬರನ್ನ ಕರ್ಕೊಂಡು ಬರಕ್ಕೆ ಶುರು ಮಾಡ್ತಾರೆ, ವಿಚಾರಣೆಯನ್ನು ನಡೆಸ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಅನುಮಾನ ಹೇಗಪ್ಪ ಆಗುತ್ತೆ ಅಂದ್ರೆ, ಈತನನ್ನು ಯೋಗೇಶನ್ನ ವಿಚಾರಣೆ ಕರ್ಕೊಂಡ್ ಬಂದಾಗ ಈಕೆ MK Doddi police station ಬರ್ತಾಳೆ ಚಂದ್ರಕಲಾ. ಆತಂದ ಏನು ತಪ್ಪಿಲ್ಲ, ನೀವು ಯಾಕೆ ಅವ್ನು ಕರ್ಕೊಂಡ್ ಬಂದಿದ್ದೀರಿ ಅನ್ನೋ ಜೊತೆಗೆ ನಾನು SP ಹತ್ರ ಹೋಗ್ತೀನಿ ಅಂತ ಹೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಅವನದೇನು ತಪ್ಪಿಲ್ಲ, ಅವನ್ನೇ ಕರ್ಕೊಂಡ್ ಬಂದಿದ್ದೀರಿ ಅಂತ. ಆಗ ಮತ್ತಷ್ಟು ಅನುಮಾನ ಬಲಗೊಳ್ಳುತ್ತೆ ಪೊಲೀಸ್ನವರು. ಆಗ ಸಂಪೂರ್ಣವಾಗಿ circle inspector Prakash, MK Doddi police ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಹನಾ ಪಾಟೀಲ್, ಹಲವಾರು ಸಿಬ್ಬಂದಿಗಳು. ಬಹಳ ಮುಖ್ಯವಾಗಿ ಸಿಬ್ಬಂದಿಗಳನ್ನ ನಾವು ಉಲ್ಲೇಖ ಮಾಡಬೇಕು, ಯಾಕಂದ್ರೆ ಸಣ್ಣ ಪುಟ್ಟ ಎಲ್ಲಾ ಕೆಲಸವನ್ನು ಮಾಡುವಂಥವ್ರೆ ಅವರು, ಸೂಪರ್ವೈಸ್ ಮಾಡುವಂಥವ್ರು. ಇವ್ರ ಮೇಲ್ಪಟ್ಟು DSP ಗಿರಿ, ಅವ್ರ ಮೇಲ್ಪಟ್ಟು SP Srinivasa Gowda ಅವರ ಮಾರ್ಗದರ್ಶನದಲ್ಲಿ ಇವರೆಲ್ಲರ ನೆರವಿನಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಒಬ್ಬರಿಂದ ಒಬ್ರಿಗೆ ಗೊತ್ತಾಗ್ದೇನೆ ಇವ್ರನ್ನೆಲ್ಲ ಕರ್ಕೊಂಡು ಬರ್ತಾರೆ. ಇವ್ರನ್ನೆಲ್ಲ ಕರ್ಕೊಂಡು ಬಂದ ನಂತರ ಒಬ್ರಿಗೊಬ್ರಿಗೆ ಗೊತ್ತಾಗದೆ ವಿಚಾರಣೆ ನಡೆಸಿದಾಗ ಸಂಪೂರ್ಣ ಮಾಹಿತಿಯನ್ನು ಹೆದರ್ಕೊಂಡು ಬಿಡ್ತಾರೆ. ಆಕೆನೂ ಸಹ ಮಾಹಿತಿಯನ್ನು ನೀಡ್ತಾಳೆ. ಈಗಾಗಲೇ ಆಕೆಯನ್ನು ಜೈಲಿಗೆ ಇಟ್ಟಿದ್ದಾರೆ. ಇನ್ನು 4 ಜನ ವಿಚಾರಣೆ ನಡೀತಾ ಇದೆ. ಇಬ್ಬರನ್ನ ಕೋರ್ಟ್ಗೆ ಹೋಗೋದು ಬರೋದು ನಡೆದೇ ಇದೆ. ಇಷ್ಟೆಲ್ಲ ವಿಚಾರ ಯಾಕಪ್ಪ ಹೇಳಿದೆ ಅಂದರೆ, ಒಂದು ಹೆಣ್ಣು ಒಂದು ಗಂಡು, ಬಹುತೇಕ ಬೇಕಾದಷ್ಟು ಇದು ಪ್ರತಿನಿತ್ಯ ಪ್ರತಿಕ್ಷಣವೂ ನಡೀತಾ ಇರುವಂಥವು, ಇದೇನು ದೊಡ್ಡದಲ್ಲ. ಆದರೆ ಗಂಡ ದಾರಿ ತಪ್ಪುತ್ತಾ ಅಂತ ಹೆಣ್ಣು ದಾರಿ ತಪ್ಪಿದಾಗ ಏನೆಲ್ಲ ಅವಘಡಗಳು ನಡೀತವೆ. ಕೊಲೆನೇ ಅಂತಿಮನ, ಅದು ಬಿಟ್ಟು ಬೇರೆ ಜೀವನನೇ ಇರಲಿಲ್ವಾ? 2 ಮಕ್ಕಳಿದ್ವಲ್ಲ, ಅವ್ರ ಮುಖಗಳನ್ನ ಅವ್ರ ಬಾಳನ್ನ ಬೆಳಗಬೇಕು ಅನ್ನುವಂಥ ಮನಸ್ಥಿತಿಯನ್ನು, ಕನಿಷ್ಠ ಜ್ಞಾನವನ್ನು, ತಾಳ್ಮೆಯನ್ನು ತೆಗೆದುಕೊಂಡಾಗ, ಅದು ಅನೈತಿಕ ಸಂಬಂಧಗಳು ಅಂತ ಬಂದಾಗ ಅದೇನೋ 4 ಗೋಡೆ ಮಧ್ಯದಲ್ಲಿ ಅದು ಸಹ ಅಕ್ರಮನೇ, ಅಪರಾಧನೇ. ತುಂಬಾ ಅವಶ್ಯಕತೆ, ಅನಿವಾರ್ಯತೆ ಎಂದಾಗ ಯಾವುದೋ ಒಂದು ರೂಪದಲ್ಲಿ ಇರಬೇಕೇ ವಿನಃ ಖಂಡಿತ ನಾನು ಇದನ್ನು ಪ್ರೋತ್ಸಾಹಿಸ್ತಲ್ಲ. ತುಂಬಾ ಅವಶ್ಯಕತೆ ನಡೀತಾ ಇರುವಂತಹ ಪ್ರಕ್ರಿಯೆಗಳಾಗಿರೋದ್ರಿಂದ ತಾಳ್ಮೆ ತಗೊಂಡಿದ್ದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ವೀಕ್ಷಕರು, ಇಷ್ಟೊತ್ತು ನೋಡಿದ್ರಲ್ಲ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕರುನಾಡು ಟೈಮ್ಸ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಯಾರು ಸರಿ ಯಾರು ತಪ್ಪು, ವಿವರಣೆ ಹೇಗಿತ್ತು, ಪೊಲೀಸ್ನ ಶ್ರಮವನ್ನು ನಾವು ಖಂಡಿತವಾಗ್ಲೂ ಇಲ್ಲಿ ಮೆಚ್ಚಿಸಲೇಬೇಕು, ನಾವೆಲ್ಲ ಮೆಚ್ಚಿಕೊಳ್ಳೇಬೇಕು. ಇಂಥ ಕೇಸ್ಗಳು ನಡೆದಾಗ ತಮ್ಮ ಜೀವದ ಹಂಗನ್ನು ತೊರೆದು ಕೆಲಸ ಮಾಡುವಂಥ ಪೊಲೀಸ್ನವ್ರಿಗೂ ಸಹ ನಮ್ಮ ವಾಹಿನಿ ಕಡೆಯಿಂದ ಶುಭವನ್ನು ಕೋರ್ತೇವೆ. ಹಲವಾರು ಪ್ರಕರಣಗಳನ್ನು ಹೀಗೆ ಭೇದಿಸಲಿ ಅಂತೇಳಿ ಅವ್ರಿಗೂ ಸಹ ನಾವು SP Srinivasa ಗೌಡರ ನೇತೃತ್ವದಲ್ಲಿ ಬಂದಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ, ಅಂದರೆ DSP Giri, circle inspector Prakash, MK Doddi police ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಹನಾ ಪಾಟೀಲ್ ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಮ್ಮ ವಾಹಿನಿ ಅಭಿನಂದನೆಯನ್ನು ಸಲ್ಲಿಸುತ್ತೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ. ನಮಸ್ಕಾರ.